ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಪ್ರಶ್ನೆ, ಮೇಡಮ್ ನೀವು ಕೈಮದ್ದಿನ ವಿಷಯದಲ್ಲಿ ತುಂಬ ಚೆನ್ನಾಗಿ ನೀಟಾಗಿ ಏನೇನಾಗಿದೆ, ಏನು ಸಮಸ್ಯೆ ಆಗಿದೆ, ಯಾವ ರೀತಿಯಾಗಿ ಬಂದಿದೆ ಎಲ್ಲ ಪ್ರತಿಯೊಂದನ್ನು ಕೂಡ ಹೇಳಿದ್ದೀರಾ. ನಾನು ಮೂರು ಟೈಮ್ ನಿಮ್ಮ ಹತ್ರ ಪ್ರಶ್ನೆಯನ್ನು ಕೇಳಿದ್ದೀನಿ. ಯಾಕೆಂದರೆ ನೀವು ಹತ್ರದಲ್ಲಿ ಇದ್ರೂ ಕೂಡ ನಾವು ನಿಮ್ಮನ್ನು ಭೇಟಿ ಮಾಡೋದಕ್ಕೆ ಆಗ್ತಾ ಇಲ್ಲ. ಅಕಸ್ಮಾತ್ ನಾವು ಕೊರಿಯರ್ ಮುಖಾಂತರ ಏನಾದರೂ ಇವಾಗ ಟ್ರೀಟ್ಮೆಂಟಿಗೆ ಸಂಬಂಧಪಟ್ಟಿರೋ ಹಾಗೆ ಅದು ಪ್ರಸಾದ ಅದೆಲ್ಲ ತರಿಸ್ಕೊಳ್ಳೋಣ ಅಂದ್ರೆ ತರಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ದುಡ್ಡನ್ನು ಕೂಡ ಜೋಡಿಸ್ಕೊಂಡ್ರು ಇದ್ದಕ್ಕಿದ್ದಂಗೆ ಖರ್ಚಾಗೋಗುತ್ತೆ. ಒಂದು ಸರಿ ಮನ್ಸು ಬರುತ್ತೆ, ಇನ್ನೊಂದು ಸರಿ ಮನಸ್ಸೇ ಬರೋದಿಲ್ಲ. ಈ ಥರ ತುಂಬ ವ್ಯತ್ಯಾಸ ಆಗ್ತಿದೆ. ಗೊಂದಲ ಸ್ಥಿತಿನಲ್ಲಿ ಇದ್ದೀನಿ. ಈಗ ನನಗೇನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಮಗಿನ್ನೂ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ ಹೊರತು ಕಡಿಮೆ ಆಗ್ತಾ ಇಲ್ಲ ಅಂತ ಕೇಳ್ಕೊಂಡಿದ್ದಾರೆ. ನೋಡಿ, ಈ ಥರ ಸಮಸ್ಯೆ ಒಬ್ರಿಗಲ್ಲ, ಸುಮಾರು ಜನ ನನ್ನ ಹತ್ರ ಪ್ರಶ್ನೆ ಕೇಳ್ತಾರೆ. ನಾನು ಅದಕ್ಕೆ ಕರೆಕ್ಟಾಗಿರ್ತಕ್ಕಂಥ ಉತ್ತರ ಹೇಳ್ತೀನಿ. ಈ ಥರ ತಗೊಳ್ಳಿ ಟ್ರೀಟ್ಮೆಂಟ್, ಹಿಂಗೆ ತಗೊಳ್ಳಿ, ಇಷ್ಟು ಖರ್ಚಾಗುತ್ತೆ, ಹೀಗೀಗೆ, ಮತ್ತು ಈ ಥರ ರೆಮಿಡಿ ಮಾಡ್ಕೋಬೇಕು, ನಿಮ್ಮ ಮನಸ್ಥಿತಿ ಹೀಗೆ ಇಟ್ಕೋಬೇಕು, ನಿಮ್ಗೇನಿದೆ ಸಮಸ್ಯೆ ಎಲ್ಲದನ್ನು ನಾನು ಹೇಳಿರ್ತೀನಿ. ಬಟ್ ಆ ವ್ಯಕ್ತಿಗಳಿಗೆ ಏನಾಗುತ್ತೆ ಅಂದರೆ ಮಂಕ್ ಬಡ್ದಂಗೆ ಆಗೋಗ್ಬಿಡುತ್ತೆ. ಇದು ರಾಹುವಿನ ಆಟ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಜೊತೆಯಲ್ಲಿ ಈ ಕೈಮದ್ದಿನ ಒಂದು ಎನರ್ಜಿ ಏನಿರುತ್ತಲ್ವ, ಕೆಟ್ಟ ಎನರ್ಜಿ, ಅದು ಕೂಡ ತುಂಬ ಅಡೆತಡೆ ಮಾಡ್ತಾ ಇರುತ್ತೆ. ಮತ್ತು ಅವ್ರಿಗೇನು ಮೆಂಟಲಿ ಹೆಂಗಾಗುತ್ತೆ ಅಂತ ಅಂದರೆ, ಈಗ ನಾನೇನಾದರೂ ಒಂದು ಐದು ಸಾವಿರ ರೂಪಾಯಿ ಹೇಳಿರ್ತೀನಿ ಅಂತ ತಿಳ್ಕೊಳ್ಳಿ. ಆ ಐದು ಸಾವಿರ ರೂಪಾಯಿನ ಅನ್ನೋದು ದೊಡ್ಡ ವಿಷಯ ಆಗೋಗಿರುತ್ತೆ ಅವರಿಗೆ. ಐದು ಸಾವಿರ ರೂಪಾಯಿ ಅವ್ರ ಹತ್ರ ಇದ್ರೂ ಕೂಡ ದುಡ್ಡು ಕೊಟ್ಟು ಒಂದು ಟ್ರೀಟ್ಮೆಂಟ್ ತೆಗೆದುಕೊಳ್ಳೋದಾಗಲಿ ಅಥವಾ ಇನ್ನೇನೋ ಒಂದು ಹೇಳಿರ್ತೀನಿ ಅಂತ ತಿಳ್ಕೊಳ್ಳಿ, ಅದನ್ನು ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇರಲ್ಲ. ಅದೇ ಅದು ಹೆಂಗೆ ಸುತ್ತಾಡ್ಸುತ್ತೆ ಅಂತ ಅಂದರೆ, ನೀವು ಐದು ಕಡೆನೂ ಈಗ ಒಂದೊಂದು ಸಾವಿರ ಅಂತೇಳಿ ಖರ್ಚು ಮಾಡಿದ್ರೆ ಅಲ್ಲಿಗೆ ಐದು ಸಾವಿರ ಕ್ಲೋಸ್ ಆಗೋಗುತ್ತೆ ನಿಮ್ಮ ಹತ್ರ. ಮತ್ತು ನೀವು ನಮ್ಮ ಹತ್ರನೇ ಬರಬೇಕು ಅಂತ ಅಂದ್ಕೊಂಡ್ರು ಅಲ್ಲಿ ಅಮೌಂಟ್ ಇರೋದಿಲ್ಲ. ಆ ಥರ ತಿರುಗಿಸ್ತಾ ಇರುತ್ತೆ ನಿಮ್ಮನ್ನು. ಇದ್ರ ಜೊತೆಯಲ್ಲಿ ಏ ಇಲ್ಲೇನಕ್ಕೆ ಹೋಗೋಣ, ಬೇಡ, ಇನ್ನೊಂದು ಕಡೆ ನಾವು ಟ್ರೀಟ್ಮೆಂಟ್ ತಗೊಳ್ಳೋಣ, ಇದಕ್ಕಿಂತ ಇನ್ನೊಬ್ಬರು ಹೇಳಿದ್ರಲ್ಲ ಅಂತೇಳಿ ಅದೇ ಒಂದು ದಾರಿ ಮಾಡಿಕೊಡುತ್ತೆ. ಮತ್ತು ಅದೇ ದಾರಿಗೆ ಅದು ಕರ್ಕೊಂಡು ಹೋಗ್ಬಿಟ್ಟು ಅಲ್ಲೇನು ಎಫೆಕ್ಟ್ ಆಗೋದೇ ಇಲ್ಲ. ಮತ್ತು ನಿಮಗೆ ಮನಸ್ಸು ಬೇಜಾರಾಗೋಗುತ್ತೆ. ಮತ್ತು ನೀವು ವಾಪಸ್ ಈ ದಾರಿಗೆ ಬರಬೇಕು ಅಂತ ಅಂದ್ರೂ ತುಂಬ ಕಷ್ಟ ಆಗುತ್ತೆ. ಜೊತೆಯಲ್ಲಿ ಇಲ್ಲಿದ್ರೂ ಕೂಡ ನನ್ನನ್ನು ಭೇಟಿ ಮಾಡೋಕ್ಕಾಗಲ್ಲ. ಅಕಸ್ಮಾತ್ ನೀವು ಶಾಸ್ತ್ರ ಕೇಳಿದ್ರೂ ಕೂಡ ಅದರಲ್ಲಿ ಉತ್ತರ ಬಂದ್ರೂ ಕೂಡ ಕೆಲವರಿಗೆ ಟ್ರೀಟ್ಮೆಂಟ್ನ ತೆಗೆದುಕೊಳ್ಳೋದಕ್ಕೆ ಆಗ್ತಾ ಇರೋದಿಲ್ಲ. ಒಂದೇನಾಗುತ್ತೆ ಅಂದರೆ, ಒಂದು ದುಡ್ಡಿನ ಸಮಸ್ಯೆ, ಇಲ್ಲ ಅಂದರೆ ಮನಸ್ಸೇ ಇಲ್ಲದೆ ಇರೋಂಗೆ ಆಗೋದು. ಏ ಬಿಡು, ನನ್ನ ಹಣೆ ಬರನೇ ಇಷ್ಟು, ಏನು ಮಾಡೋದಕ್ಕೆ ಆಗೋದಿಲ್ಲ, ನಾನು ನಾನೇನಕ್ಕೋಸ್ಕರ ಟ್ರೀಟ್ಮೆಂಟ್ ತಗೋಬೇಕು ಅಂತ ಒಂದು ಸರಿ ಮನಸ್ಥಿತಿ ಬರುತ್ತೆ. ಇಲ್ಲ ಇವ್ರ ಹತ್ರ ಟ್ರೀಟ್ಮೆಂಟ್ ತಗೊಂಡ್ರೆ ಸರಿ ಹೋಗುತ್ತಾ ಇಲ್ಲ ಅಂತೇಳಿ ಅನುಮಾನ ಅದೇ ಪಡಿಸುತ್ತೆ. ಅದು ಒಳಗಡೆ ಆ ಒಂದು ಎನರ್ಜಿ ಇರುತ್ತಲ್ಲ, ಕೆಟ್ಟ ಎನರ್ಜಿ, ಅದು ಅನುಮಾನ ಪಡಿಸ್ತಾ ಇರುತ್ತೆ. ಮತ್ತು ಸುಮ್ಮನೆ ಸುತ್ತಿಸುತ್ತೆ, ಅನವಶ್ಯಕವಾಗಿ ದುಡ್ಡನ್ನು ಖರ್ಚು ಮಾಡಿಸ್ತಾನೇ ಇರುತ್ತೆ ಹೊರತು ನಿಮಗೆಲ್ಲೂ ಗುಣ ಆಗೋದಿಲ್ಲ. ಎಲ್ಲೋ ಅಲ್ಪ ಸ್ವಲ್ಪ ಟೆನ್ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟ್ ಗುಣ ಆದಂಗೆ ಆಗಿ ಮತ್ತೆ ಅದು ವಾಪಸ್ಸು ಅದೇ ಸ್ಥಿತಿಗೆ ಬರ್ತಾ ಇರುತ್ತೆ. ಈ ಥರ ಈ ಥರ ಎಲ್ಲರಿಗೂ ಕೂಡ ಆಗುತ್ತೆ ಸಾಮಾನ್ಯವಾಗಿ. ಎಲ್ಲೋ ಒಬ್ಬೊಬ್ಬರು ಮೈಂಡ್ ಸೆಟ್ ಮಾಡಿಕೊಂಡು ಅದು ಏನಾಗುತ್ತಾ ಆಗಲಿ ಅಂತೇಳಿ ಬಂಡೆ ಬಿದ್ದು ಬರ್ತಾರಲ್ಲ, ಅಂಥವ್ರಿಗೆ ಸ್ವಲ್ಪ ರಿಸಲ್ಟ್ ಎಲ್ಲ ಬರ್ತಾ ಹೋಗುತ್ತೆ. ತುಂಬ ವೀಕ್ ಮೈಂಡೆಡ್ ಇರುತ್ತೆ, ಮತ್ತು ಆದರೂ ಕಂಟ್ರೋಲಲ್ಲಿ ಇಟ್ಕೊಂಡಿರುತ್ತಲ್ಲ ಯಾರನ್ನಾದರೂ, ಆಗ ಏನಾಗುತ್ತೆ ಅಂದರೆ ನಿಮಗೆ ಬರೋದಕ್ಕೆ ಆಗಲ್ಲ, ಭೇಟಿ ಮಾಡೋಕ್ಕಾಗಲ್ಲ, ಜಸ್ಟ್ ಫೋನಲ್ಲಿ ಒಂದು ಮಾತಾಡ್ಬೋದು, ಕೇಳ್ಕೊಬೋದು, ಈ ಥರ ಆಗುತ್ತೆ. ಈಗ ಒಂದು ವರ್ಷದಿಂದ ಒಂದು ಹುಡುಗ, ಬೆಳಗಾಂ ಹುಡುಗ ಮಾತ್ರ ಒಂದು ವರ್ಷದಿಂದ ಕೇಳ್ತಾ ಇದ್ದಾನೆ. ಅವನಿಗೆಲ್ಲ ಪ್ರತಿಯೊಂದು ಸರಿನೂ ನಾನು ಹೇಳ್ತಾನೆ ಇರ್ತೀನಿ, ಹೀಗಾಗಿದೆ ಹಿಂಗೆ ಹಿಂಗೆ ಅಂತೇಳಿ. ಆ ಹುಡುಗ ಬರೋದಕ್ಕಾಗಲಿ ಅಲ್ಲಿಂದ ಒಂದು ಆನ್ಲೈನ್ ಪೇಮೆಂಟ್ ಮಾಡಿ ತರಿಸ್ಕೊಳ್ಳೋದಕ್ಕಾಗಲಿ ಏನೂ ಕೂಡ ಆಗ್ತಾನೆ ಇರಲಿಲ್ಲ. ಕೊನೆಗೆ ಒಂದಿನ ಬಂದ ಇಲ್ಲಿ, ನಾನೊಂದು ಅವನಿಗೆ ರೆಮಿಡಿ ಹೇಳ್ಕೊಟ್ಟೆ. ಆ ರೆಮಿಡಿ ಮಾಡಿಕೊಟ್ಟಿದ್ದಾದಮೇಲೆ ಕೊನೆಗೆ ಬಂದ. ಇವಾಗ ಏನು ಕೊಡಬೇಕಾಗಿತ್ತು ಅದನ್ನು ಕೊಟ್ಟು ಕಳಿಸಿದ್ದೀನಿ, ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಒಂದು ಮೆಥಡ್ ಹೇಳ್ಕೊಡ್ತೀನಿ. ಈ ಥರ ಸಮಸ್ಯೆ ಆಗ್ತಾ ಇರುತ್ತಲ್ಲ ಅಂಥವ್ರು ಏನು ಮಾಡಬೇಕು ಅಂತ ಅಂದರೆ, ಸ್ವಲ್ಪ ಸೋಂಪು ಕಾಳನ್ನ ತಗೊಳ್ಳಿ, ಒಂದು ಬಟ್ಟೆನಲ್ಲಿ ಕಟ್ಟಿಡಬೇಕು. ಕಟ್ಟಿಟ್ಬಿಟ್ಟು ನನಗೀಗ ಬಂದಿರತಕ್ಕಂಥ ಸಮಸ್ಯೆ ಬಗೆಹರಿಸ್ಕೋಬೇಕು, ನೀನು ದಾರಿ ಬಿಟ್ಕೊಡ್ಬೇಕಪ್ಪ ಅಂತ ಹೇಳ್ಕೊಂಡು ತಲೆ ದಿಂಬಡಿ ಇಟ್ಕೋಬೇಕು. ಅಥವಾ ಇನ್ನೊಂದು ಎರಡನೇ ರೆಮಿಡಿ ಏನಪ್ಪ ಅಂದರೆ, ಒಂದು ಲೋಟ ನೀರು ತೊಗೊಳ್ಳಿ. ಇದನ್ನು ನಾನು ಹಳೆಯ ವೀಡಿಯೋಸಲ್ಲಿ ಒಂದು ಎರಡು ಮೂರು ವೀಡಿಯೋ ಬಿಟ್ಟಿದ್ದೀನಿ, ಅದರಲ್ಲಿ ನೀವು ಚೆಕ್ ಮಾಡ್ಕೋಬೋದು. ನೀರು ತೊಗೊಳ್ಳಿ, ಇದು ಎಡಗೈ, ಎಡಗೈ ಮೇಲೆ ಒಂದು ಲೋಟ, ಇದು ಲೋಟ ಅಂತ ತಿಳ್ಕೊಳ್ಳೋಣ, ಇದು ಲೋಟ ಇಡ್ತೀರ ಅಲ್ವಾ, ಮತ್ತು ಇದು ಬಲಗೈ, ನೀರು ತುಂಬಬೇಕು. ನೀರು ತುಂಬಿದಾದ್ಮೇಲೆ ಇದು ಬಲಗೈನ ಮುಚ್ಚಬೇಕು. ಮುಚ್ಚಿದಾದಮೇಲೆ ನೀವು ಪ್ರೇಯರ್ ಮಾಡ್ಕೋಬೇಕು. ಏನಂದರೆ, ಇವಾಗ ನನಗೆ ಹೋಗೋದಕ್ಕೆ ದಾರಿ ಮಾಡಿಕೊಡು, ನೆಗೆಟಿವ್ ಎನರ್ಜಿ ನೀನು ಇಲ್ಲಿವರೆಗೂ ಇದ್ದಿದ್ದು ಸಾಕು, ನನ್ನಿಂದ ನೀನು ಬಿಡುಗಡೆಯಾಗಿ ಹೊರಟೋಗು ಶಾಶ್ವತವಾಗಿ, ಮತ್ತೆ ನೀನು ಬರಬೇಡ. ನಾನು ಇವಾಗ ಹೊಸ್ದಾಗಿ ನಾನು ನಂದೊಂದು ಪುನರ್ಜನ್ಮ ಅಂತಲೇ ನಾನು ತಗೊಳ್ತಾ ಇದ್ದೀನಿ. ಈಗ ನೀನು ಇಲ್ಲಿವರೆಗೂ ಇದ್ದೆ ಅಲ್ವಾ, ನೀನು ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಆಗಿರು, ಇವಾಗ ಇಲ್ಲಿವರೆಗೂ ಇದ್ದಲ್ಲ, ನಾನು ಬುದ್ಧಿ ಕಲ್ತ್ಕೊಂಡಿದ್ದೀನಿ, ದಯವಿಟ್ಟು ನೀನು ಹೊರಟೋಗ್ಬಿಡು ಅಂತೇಳಿ ಹೇಳ್ಕೋಬೇಕು. ಮತ್ತು ಅದೇ ನೀರನ್ನು ಹೀಗೆ ಮುಟ್ಟಿರ್ತೀರಲ್ವ, ಹೀಗೆ ನೀವು ಹೇಳ್ಕೊ ಹೇಳ್ಕೋಬೇಕು ಪದೇ ಪದೇ, ಇಲ್ಲ ನನಗೆ ಇವಾಗ ದಾರಿ ಕಾಣಿಸಿದೆ, ನಾನು ಇಂಥ ಕಡೆ ಹೋಗ್ತೀನಿ, ಟ್ರೀಟ್ಮೆಂಟ್ ತೊಗೊಳ್ತೀನಿ, ನಂಗೆ ತುಂಬ ಚೆನ್ನಾಗಿ ಗುಣ ಆಗುತ್ತೆ, ನನ್ನ ಒಳ್ಳೆ ಮೈಂಡ್ ಸೆಟ್ ಇದೆ, ನಾನು ಇದನ್ನು ಗೆದ್ದೇ ಗೆಲ್ತೀನಿ ಅಂತ ಹೇಳ್ಕೊತಾನೆ ಇರಬೇಕು. ಹೇಳ್ಕೊಂಡಿದ್ದಾದ್ಮೇಲೆ ಆ ನೀರನ್ನು ನೀವು ಕುಡಿಬೇಕು. ಕುಡಿಬೇಕಾದ್ರೆ ನೀವು ಬೇಕಾದರೆ ರಾಹುಕೇತು ಮಂತ್ರನ ಹೇಳ್ಕೊಬೋದು, ಮೇನ್ ಇದೇನೇ ಇರೋದು. ಅದಾದಮೇಲೆ ಇಲ್ಲಾಂದರೆ ನಿಮ್ಮ ಮನೆ ದೇವರ ಹೆಸರಾದ್ರೂ ಕೂಡ ನೀವು ಹೇಳ್ಕೊಬೋದು. ಹೇಳ್ಕೊಂಡು ನೀರು ಕುಡೀರಿ. ನೀರು ಕುಡಿದಿದ್ದಾದಮೇಲೆ ಸ್ವಲ್ಪ ದಿನದಲ್ಲೇ ನೀವು ಬಂದು ಟ್ರೀಟ್ಮೆಂಟ್ನ ತೆಗೆದುಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಇಲ್ಲಿ ಅಕಸ್ಮಾತು ಬರ್ತಿರೋ ಇಲ್ಲೋ ಬೇರೆ ಕಡೆನಾದ್ರೂ ಒಂದು ದಾರಿ ಕಾಣಿಸುತ್ತೆ ನಿಮಗೆ. ನೋಡ್ದಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.